ಟೋಟಲ್ ಕನ್ನಡ ವೀಕ್ಷಕರಿಗೆಲ್ಲ ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ನಾವು ಪ್ರಭಾಕರ್ ಜೀವನಯಾನವನ್ನು ಆರಂಭಿಸಿದ್ವಿ. ಪ್ರಭಾಕರ್ ಬೆಳ್ಳಿ ತೆರೆಗೆ ಬಂದರು. ಬೆಳ್ಳಿ ತೆರೆಯಲ್ಲೇ ಮುಂದುವರಿಬೇಕಾ? ಮನೇಲಿ ಅಮ್ಮ ಮಗನಿಗೂ ಜಗಳ. ಅಮ್ಮ, ಅಲ್ಲ ಯಾ ಇಷ್ಟು ಕಷ್ಟಪಟ್ಟು ದೇಹ ಬೆಳೆಸಿದೀಯಾ, ಜಿಮ್ಮಿಗೆ ಹೋಗಿ ಬರ್ತೀಯ, ಇಷ್ಟು ವ್ಯಾಯಾಮ ಮಾಡ್ತೀಯ, ಅವನು ಯಾರೋ ಶಕ್ತಿ ಇಲ್ದೊಂದು ಬಂದು ಹೊಡೆಸ್ಕೊಳ್ಳೋ ಪಾತ್ರ ಯಾಕಯ್ಯ ಮಾಡ್ತೀಯ ನೀನು, ಅದ್ರ ಪಾಡಿ ಜೀವನ ಮಾಡಬಾರ್ದ? ಆದರೆ ಮಗನಿಗೆ ಒಂದು ಸಲ ಸಿನಿಮಾ ಹುಚ್ಚದು, ಹಿಡಿದ್ರೆ ಬಿಡಲ್ಲ ಅದು. ಇಲ್ಲ, ನಾನು ರಜಾ ಇದ್ದಾಗ ಮಾಡ್ತೀನಿ. ಪುಣ್ಯಪುರುಷ ಅಂತ ಒಂದು ಸಿನಿಮಾ, ಮಾತೃಭೂಮಿ ಅಂತ ಒಂದು ಸಿನಿಮಾ, ಬಾಳು ಬೆಳಗಿತು, ಮಹಡಿ ಮನೆ ಸಿನಿಮಾಗಳು ಸಿಗ್ತಾ ಬಂತು. ನೀವು ಆ ಸಿನಿಮಾಗಳೆಲ್ಲ ನೋಡಿ, ಪ್ರಭಾಕರ್ ಏನು ರೋಲ್ ಮಾಡಿದ್ದಾರೆ, ಟೈಟ್ಲ್ ಕಾರ್ಡಲ್ಲಿ ಹೆಸರು ಬರುತ್ತೆ, ಹುಡುಕ್ಬೇಕು ಯಾವ ರೋಲ್ ಮಾಡಿದ್ದಾರೆ ಅಂತ. ಬಹುತೇಕ ಸಿನಿಮಾಗಳಲ್ಲಿ ಎಸ್ ಬಾಸ್ ನೋ ಬಾಸ್ ಅಂತ ಹೇಳೋದಕ್ಕಿಂತ ಜಾಸ್ತಿ ಇನ್ನೇನೂ ಇಲ್ಲ. ಸ್ವಲ್ಪ ಗಮನಿಸುವಂಥ ಪಾತ್ರ ಸಿಕ್ಕಿದ್ದು ಕಾಸಿದ್ರ ಕೈಲಾಸ ಸಿನಿಮಾದಲ್ಲಿ. ಎಂ ಪಿ ಶಂಕರ್ ಅವರೇ ನಾರಿ ಮುನಿದರೆ ಮಾರಿ ಸಿನಿಮಾದಲ್ಲಿ ಮತ್ತು ಒಂದಿಷ್ಟು ಫೈಟಿಂಗ್ ಸೀನ್ಗಳು ಅವರಿಗೆ ಸಿಕ್ತು ಅದರಲ್ಲಿ. ಇದಾದ ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಕೈಯಲ್ಲಂತಹ ಸಿನಿಮಾಗಳು ಸಿಗ್ತಾ ಇಲ್ಲದಿದ್ದರೂ ಒಂದು ಇಲ್ಲ ಸಿನಿಮಾದಲ್ಲಿ ನಾನು ಮುಂದುವರಿತೀನಿ ಅಂದರು. ನಾಲ್ಕು ವರ್ಷ ಸಿನಿಮಾ ಮತ್ತು ಕೆಲಸದ ಜೊತೆ ಒದ್ದಾಡಿದ್ದಾಗಿತ್ತು, ರಾಜೀನಾಮೆ ಕೊಟ್ಟರು. ಬಹಳ ದೊಡ್ಡ ಸಿನಿಮಾ ಸಿಕ್ಕಿದ್ದವರಿಗೆ ಗಂಧದ ಗುಡಿ. ಗಂಧದ ಗುಡಿಯಲ್ಲಿ ಕೂಡ ಪ್ರಭಾಕರ್ ಅವರಿಗೆ ಬಹಳ ಮುಖ್ಯವಾದ ಪಾತ್ರ ಏನೂ ಅಲ್ಲ. ಆದರೆ ಗಂಧದ ಗುಡಿಯಿಂದ ಎರಡು ಲಾಭ ಆಯಿತು ಅಂತ ಪ್ರಭಾಕರ್ ಯಾವಾಗಲೂ ನನಗೆ ಹೇಳೋರು. ರಾಜ್ಕುಮಾರಿಗೆ ಅವರು ಬಹಳ ಹತ್ತಿರವಾಗಿದ್ದು ಗಂಧದ ಗುಡಿಯಿಂದ, ಹಾಗೆ Vishnuvardhan ಅವರಿಗೆ ಪರಿಚಯ ಆಗಿದ್ದು ಗಂಧದ ಗುಡಿಯಿಂದ. ರಾಜ್ಕುಮಾರ್ ಮತ್ತು Vishnuvardhan ಅವರ ಒಡನಾಟ ಅವ್ರಿಗೆ ಕೊನೆವರೆಗೂ ಇತ್ತು. ಮತ್ತು ಒಂಥರ ಅವರು ಸೇತುವೆ ಥರ ಕೆಲಸ ಮಾಡ್ತಾಯಿದ್ರು. ಪ್ರಭಾಕರ್ ಮೂಲತಃ ಸ್ನೇಹಜೀವಿ. ನಾನು ತುಂಬ ಸಲ ಅವ್ರ ಮನೆಗೆ ಹೋದಾಗೆಲ್ಲ ಅವರು ಗೊತ್ತಯ್ಯ ನೀನು ವೆಜಿಟೇರಿಯನ್ ಅಂತ ಹೇಳಿ ಉಪ್ಪಿಟ್ಟು ಮಾಡ್ಕೊಂಡು, ಉಪ್ಪಿಟ್ಟು ತುಂಬ ಚೆನ್ನಾಗಿ ಮಾಡೋರು, ತರಕಾರಿ ಗಿರ್ಕಾರಿ ಎಲ್ಲ ಹಾಕಿ ಅವರೇ ಕಾಫಿ ಮಾಡ್ಕೊಂಡು ಬರೋರು. ಈ ಥರದ್ದೊಂದು ಬಹಳ ಸ್ನೇಹ ಇದು. ನನ್ನನ್ನು ನಾನು ಅವಾಗೆಲ್ಲ ಬಹಳ ಅನಾಮಧೇಯ ಪ್ರಭಾಕರ್ ಜೊತೆ ಒಡನಾಡುವಾಗ. ನಮ್ಮಗಳಿಗೆ ಈ ಪ್ರೀತಿ ತೋರಿಸ್ತಾ ಇದ್ದರೆ ದೊಡ್ಡ ದೊಡ್ಡ ಕಲಾವಿದರ ಜೊತೆಗೆ ಅವ್ರ ಸಂಬಂಧ ಹೇಗಿರ್ಬೋದು ಊಹೆ ಮಾಡ್ಬೋದು. ಕಳ್ಳ ಕುಳ್ಳ, ಭಾಗ್ಯಜ್ಯೋತಿ. ಭಾಗ್ಯಜ್ಯೋತಿ ಸಿನಿಮಾದಲ್ಲಿ ಅವ್ರಿಗೆ ಅದರ ಲಾಭ ಏನು ಅಂದರೆ, ಈ ಸಿನಿಮಾದ ನಿರ್ದೇಶಕರು ಕೆ ಎಸ್ ಎಲ್ ಸ್ವಾಮಿ ಅವರು ಭಾಗ್ಯಜ್ಯೋತಿಯಲ್ಲಿ ಪ್ರಭಾಕರ್ ಅವರ ನಟನೆಯನ್ನು ಬಹಳ ಇಷ್ಟಪಟ್ಟು ಅವ್ರಿಗೊಂದು ದೊಡ್ಡ ರೋಲ್ ಮುಂದೆ ಕೊಡೋದಕ್ಕೆ ಕಾರಣ ಆದರು. ಮಯೂರ ಸಿನಿಮಾ ಪ್ರಭಾಕರ್ ಬಹಳ ನೆನಪು ಮಾಡಿಕೊಳ್ಳೋರು. ಅದರಲ್ಲೂ ಕೂಡ ಬಹಳ ದೊಡ್ಡ ರೋಲ್ ಇದೆ ಅಂತಲ್ಲ, ಅದರ ಮೇಕಿಂಗ್ ಅವರಿಗೆ ಬಹಳ ಇಷ್ಟ ಆಯಿತು.
ನಾನು ಮುಂದೆ ಒಂದೆಲ್ಲ ಒಂದು ದಿನ ನಿರ್ದೇಶಕರಾಗಬೇಕು ಅಂತ ಕನಸು ಕಂಡಿದ್ದವರು ಮಯೂರ ಸಿನಿಮಾದಲ್ಲಿ. ಕ್ಯಾಮ್ರಾ ಹೆಂಗೆ ಕೆಲಸ ಮಾಡುತ್ತೆ, ಕ್ಯಾಮ್ರಾದಲ್ಲಿ ಏನು ಮಾಡ್ತಾರೆ, ಆಮೇಲೆ ಉದಯಶಂಕರ್ ಹತ್ರ ಬಂದು ಕುತ್ಕೊಳ್ಳೋದು, ಡೈಲಾಗ್ ಹೆಂಗೆ ಬರೀತಾರೆ ಅನ್ನೋದು, ಡೈಲಾಗ್ ಪೇಪರ್ಗಳನ್ನು ತೊಗೊಳ್ಳೋದು, ಮತ್ತು ನೀವು ಸಂಭಾಷಣೆಗಳು ನನಗೂ ಬರಲಿ ಅಂತ ಕೇಳೋದು, ಈ ಮಟ್ಟಕ್ಕೆ ಪ್ರಭಾಕರ್ ಚಿತ್ರರಂಗಕ್ಕೆ ಬಂದ ಐದು ವರ್ಷದಲ್ಲಿ ಬೆಳೆದರು. ಮಯೂರ ಸಿನಿಮಾ ನೋಡಿದ್ರೆ ನಿಮಗೆ ಪ್ರಭಾಕರ್ ಬಹಳ ದೊಡ್ಡದಾಗೇನೂ ಕಾಣಿಸಲ್ಲ. ಅದರ ವೈಯಕ್ತಿಕ ಜೀವನದಲ್ಲಿ ಮಯೂರ ಅವ್ರ ಜೀವನದಲ್ಲಿ ಬಹಳ ದೊಡ್ಡ ಬದಲಾವಣೆಯನ್ನು ಮಾಡ್ತು. ಅವರಿಗೆ ಅಷ್ಟೊತ್ತಿಗೆ ಅರ್ಥ ಆಗಿತ್ತು, ಒಬ್ಬ ಕಲಾವಿದರಾಗೋದಕ್ಕೆ ನನಗೆ ಏನೇನು ಬೇಕು ಅಂತ ಹೇಳಿ. ಅದರ ಬೆನ್ನ ಹಿಂದೆ ನಾಗಕನ್ಯೆ ಅಂತ ಒಂದು ಸಿನಿಮಾ ಬಂತು, ಒಲವು ಗೆಲುವು ಬಂತು, ಗಿರಿಕನ್ಯೆ ಬಂತು. ಎಲ್ಲ ಸಿನಿಮಾಗಳು ಕೂಡ ಭಾಳ ಸೂಪರ್ ಹಿಟ್ ಸಿನಿಮಾಗಳು ನೀವು ನಾನು ಹೇಳಿದ ಹೆಸರುಗಳಲ್ಲಿ. ಮತ್ತು ಅದೇ ಕತೆ, ಯಾವುದರಲ್ಲೂ ಬಹಳ ದೊಡ್ಡ ರೋಲು ಅಂತೇನೂ ಇಲ್ಲ. ಆದರೂ ಆ ಸಿನಿಮಾಗಳು ಪ್ರಭಾಕರ್ನ ಬೆಳೆಸ್ತಾ ಹೋಯಿತು. ಸಹೋದರರ ಸವಾಲ್ ಸಿನಿಮಾ ಅವರ ಜೀವನದಲ್ಲಿ ಬಹಳ ದೊಡ್ಡ ತಿರುವನ್ನು ಬರೋದಕ್ಕೆ ಸಾಧ್ಯ ಆಯಿತು. Rajnikanth ಸಿನಿಮಾದಲ್ಲಿ ಅಭಿನಯಿಸಿದರು. Rajnikanth ಜೊತೆಗೆ ಪ್ರಭಾಕರ್ಗೆ ಬಹಳ ಒಳ್ಳೆಯ ಸ್ನೇಹ ಬೆಳೆದು, Rajnikanth ತಮಿಳಿಗೆ ಬರ, ಎಷ್ಟು ಚೆನ್ನಾಗಿ ತಮಿಳು ಮಾತಾಡ್ತೀಯ ಅಂದರು. ತಮಿಳು ಚಿತ್ರರಂಗದಲ್ಲಿ ಪ್ರಭಾಕರ್ ಮಿಂಚಿದರು. ವಿಶೇಷ ಪ್ರಭಾಕರ್ದು ಅಂತಂದರೆ ತಮಿಳು ಚಿತ್ರರಂಗಕ್ಕೆ ಹೋದಾಗ ಕೂಡ ತಮ್ಮನ್ನು ಕನ್ನಡ ಪ್ರಭಾಕರ್ ಅಂತಲೇ ಕರ್ಕೊಂಡ್ರು ಅವರು. ಆಮೇಲೆ ಬಿ ಸಿ ಸೆಂಟ್ರ್ಗಳಲ್ಲಿ ವಿತರಕರು ಪ್ರಭಾಕರ್ ಇದಾನ ಅಂತ ಕೇಳುವ ಒಂದು ಫ್ಯಾನ್ ಫಾಲೋಯಿಂಗ್ ಅವ್ರಿಗೆ ಶುರುವಾಯಿತು. ನೀವು ಗಮನಿಸಬೇಕು, ಈ ಹಂತಕ್ಕೆ ಬಂದಾಗ ಕೂಡ ಪ್ರಭಾಕರ್ಗೆ ಡೈಲಾಗ್ ಇರೋ ಪಾತ್ರಗಳನ್ನ ಯಾರೂ ಕೊಡ್ತಿರ್ಲಿಲ್ಲ, ಅವ್ರು ಕನ್ನಡ ಬರಲ್ಲ ಅನ್ನೋದು ಒಂದು ಕಲ್ಪನೆ ಇತ್ತು. ಮಯೂರ ಸಿನಿಮಾದಲ್ಲಿ ಉದಯಶಂಕರ್ ಹತ್ರ ಅವ್ರು ಚೆನ್ನಾಗಿ ಕನ್ನಡ ಪಾಠ ಹೇಳ್ಕೊಂಡಿದ್ರು. ಅಲ್ಲಿಂದ ಕನ್ನಡ ಸಂಭಾಷಣೆಗಳು ಹೇಳೋದಕ್ಕೆ ಅವ್ರಿಗೆ ಸಾಧ್ಯ ಇತ್ತು. ಮತ್ತು ಶೂಟಿಂಗ್ನಲ್ಲಿ ಆಮೇಲೆ ದಸರಾ ಕಾರ್ಯಕ್ರಮಗಳಿಗೆ ಹೋಗೋರು, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳಿಗೆ ಹೋಗೋರು. ಆಗೆಲ್ಲ ಫ್ಯಾನ್ಸ್ ಒಂದ್ಸಲ ಎದೆ ತೋರಿಸೋ ಗುರು ಅಂತ ಹೇಳೋರು. ಇವರು ಶರ್ಟ್ ಬಿಚ್ಚಿ ಡ್ಯಾನ್ಸ್ ಮಾಡೋರು. ಶರ್ಟ್ ಬಿಚ್ಚಿ ಡ್ಯಾನ್ಸ್ ಮಾಡೋದು ಆಮೇಲೆ ದೊಡ್ಡ ಕ್ರೇಜ್ ಆಯಿತು ಕನ್ನಡ ಚಿತ್ರರಂಗದಲ್ಲಿ. ಅದನ್ನು ಮೊದಲು ಶುರು ಮಾಡಿದ್ದು ಪ್ರಭಾಕರ್. ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಆಪರೇಷನ್ ಡೈಮಂಡ್ ರಾಕೆಟ್, ಕೊನೆಯ ಜೇಮ್ಸ್ ಬಾಂಡ್ ಸರಣಿಯ ಸಿನಿಮಾ ಬಂತು. ಆಗೆಲ್ಲ ತುಂಬ ಗ್ರಾಫಿಕ್ಸ್ ಏನೂ ಇಲ್ಲದೆ ಇರುವಂತಹ ಕಾಲ, ಕ್ಯಾಮ್ರಾ ಟೆಕ್ನಿಕ್ಕಲ್ಲೇ ತೋರಿಸ್ಬೇಕಾಗಿತ್ತು. ಪ್ರಭಾಕರ ಸಿನಿಮಾದಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿದ್ರು. ತಾಯಿಗೆ ತಕ್ಕ ಮಗದಲ್ಲಿ ಫೈಟರಾಗಿ ಪಾತ್ರ ಮಾಡಿದ್ರು. ಹೀಗೆ ಪಾತ್ರಗಳು ಸಿಗ್ತಾ ಹೋಗ್ತಾ ಇತ್ತು. ಪ್ರಭಾಕರ್ ಜೀವನದಲ್ಲಿ ಬಹಳ ದೊಡ್ಡ ತಿರುವನ್ನು ಕೊಟ್ಟ ಪಾತ್ರ ಅಂತಂದರೆ ಅಂತ. ಇದರಲ್ಲಿ ಕನ್ವರ್ಲಾಲ್ ಪಾತ್ರದಲ್ಲಿ Ambarish ಹೇಗೆ ಹೆಸರಾದರು, ಟೋಪಿವಾಲನ ಪಾತ್ರದಲ್ಲಿ ಪ್ರಭಾಕರ್ ಹೆಸರಾದರು. ಕನ್ನಡದಲ್ಲಿ ಅಂಥ ಸೂಪರ್ ಹಿಟ್ ಸಿನಿಮಾ ಅಂತ ಅನ್ನಿಸ್ಕೊಂಡಿದ್ರ ಜೊತೆಗೆ ತೆಲುಗಲ್ಲಿ ಅಂತ ರೀಮೇಕ್ ಆದಾಗ ಕೃಷ್ಣ ಪ್ರ Ambarish ಮಾಡಿದ ಪಾತ್ರವನ್ನು ಮಾಡಿದ್ರು. ತೆಲುಗಿನಲ್ಲಿ ಕೂಡ ಪ್ರಭಾಕರ್ ಟೋಪಿವಾಲನ ಪಾತ್ರನೇ ಮಾಡಿದ್ರು. ಅಲ್ಲಿಂದ ಅಕ್ಕಿನೇನಿ ನಾಗೇಶ್ವರರಾವು, ಕೃಷ್ಣ, ಚಿರಂಜೀವಿ, ಮೋಹನ್ ಬಾಬು ಎಲ್ಲರಿಗೂ ಕೂಡ Prabhakar villain. N T R ಪ್ರಭಾಕರನ್ನು ಬಹಳ ಪ್ರೀತಿ ಮಾಡಿ ತಮ್ಮ ಸಿನಿಮಾಗಳಿಗೆ ಕರೆಯೋಕ್ಕೆ ಶುರು ಮಾಡಿದ್ರು. ಮೋಟ್ರ್ ಬೈಕ್ನಲ್ಲಿ, ಬುಲೆಟ್ನಲ್ಲಿ ಓಡಾಡ್ತಿದ್ದ ಪ್ರಭಾಕರ್ ಈಗ ಪ್ರತಿನಿತ್ಯ ಫ್ಲೈಟಲ್ಲಿ ಓಡಾಡುವ ಕಲಾವಿದರಾಗಿ ಬೆಳೆದರು. ಎಷ್ಟರ ಮಟ್ಟಿಗೆ ಎನ್ ಟಿ ರಾಮರಾವ್ ಅವ್ರ ಮೇಲೆ ಪ್ರೀತಿ ಇತ್ತು ಅಂದರೆ, ಎಂಬತ್ತ್ಮೂರರಲ್ಲಿ ಅವರು ಮುಖ್ಯಮಂತ್ರಿ ಆದಾಗ ಪ್ರಭಾಕರನ್ ಕರೆದು ಕೇಳಿದ್ರು, ನೀನು ಮಿನಿಸ್ಟ್ರ್ ಮಾಡ್ತೇನೆ, ನೀನು ಒಂದು ಎಲೆಕ್ಷನ್ ನಿಲ್ಲು ನಮ್ಮ ಪಾರ್ಟಿ ಪರವಾಗಿ ಅಂತ. ಪ್ರಭಾಕರ್ ಕೈ ಮುಗಿದು ಹೇಳಿದ್ರು, ಸರ್ ನಾನು ಎಲೆಕ್ಷನ್ ನಿಂತರೆ Karnataka ದಲ್ಲಿ ನಿಲ್ತೀನಿ, ಆಂಧ್ರ ಪ್ರದೇಶದಲ್ಲಿ ಬಂದು ನಿಲ್ಲಲ್ಲ ಅಂತೇಳಿ. ಅದು ಪ್ರಭಾಕರ್ Karnataka ದ ಬಗ್ಗೆ ಇಟ್ಕೊಂಡ ಬಹಳ ದೊಡ್ಡ ಪ್ರೀತಿ ಅದು. ಎನ್ ಟಿ ರಾಮರಾವ್ ಜೊತೆಗೆ ಕೊನೆಯವರೆಗೂ ಅವರ ಸಂಬಂಧ ಹಾಗೇ ಇತ್ತು. ಪ್ರಭಾಕರ್ ಜೀವನದಲ್ಲಿ ಅವರು ಕಲಾವಿದರಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ತೆರೆಯ ಮೇಲೆ ಕಾಣಿಸ್ಕೊಂಡಿದ್ದು ಚೆಲ್ಲಿದ ರಕ್ತ ಸಿನಿಮಾದಲ್ಲಿ. ಇದು ಅಭಯ್ ನಾಯ್ಡು ಅವರ ಸಿನಿಮಾ. ತ್ಯಾಗಮಯಿ ತಂದೆಯ ಪಾತ್ರ, ಮೂವತ್ತೈದು ವರ್ಷ ಅವಾಗ ಪ್ರಭಾಕರ್ಗೆ. ಅರವತ್ತು ವರ್ಷದ ಅಶೋಕ್ ಅವರ ತಂದೆಯ ಪಾತ್ರವನ್ನು ಮಾಡಿದ್ರು. ಅವರಿಗೆ ಒಂದು ಶಿವನೊಲಿದರೆ ಭಯವಿಲ್ಲ ಹಾಡು ಕೂಡ ಇತ್ತು ಪ್ರಭಾಕರ್ಗೆ. ಈ ಸಿನಿಮಾ ಬಂದ ಮೇಲೆ ಎಲ್ಲರೂ ಬಹಳ ಪ್ರಭಾಕರನ್ನು ಅವರನ್ನು ಬಹಳ ವಿಶೇಷವಾಗಿ ಗಮನಿಸೋದಕ್ಕೆ ಶುರು ಮಾಡಿದ್ರು. ಈ ಥರ ಬಹಳ ಒಳ್ಳೆಯ ಕಲಾವಿದ ಆಗ್ತಾನೆ ಅಂಥೇಳಿ. ಇತಿಹಾಸದ ದಾಖಲೆಯ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತೆರಡು ಪ್ರಭಾಕರ್ ಅಭಿನಯದ ಮೂವತ್ತ್ನಾಲ್ಕು ಸಿನಿಮಾಗಳು ಬಿಡುಗಡೆಯಾದವು ನಾಲ್ಕು ಭಾಷೆಯಲ್ಲಿ. ಅದರಲ್ಲಿ ಹದಿಮೂರು ಕನ್ನಡ ಚಿತ್ರಗಳೇ ಇದ್ವು. ನ್ಯಾಯ ಗೆದ್ದಿತು, ನ್ಯಾಯ ಎಲ್ಲಿದೆ, ಕದೀಮ ಕಳ್ಳರು, ಚಂಡಿ ಚಾಮುಂಡಿ, ಚಕ್ರವ್ಯೂಹ ಇಂಥ ಸೂಪರ್ ಹಿಟ್ ಸಿನಿಮಾಗಳು ಕೂಡ ಇತ್ತು. ಒಂದು ವರ್ಷದಲ್ಲಿ ಒಬ್ಬ ಕಲಾವಿದನ ಮೂವತ್ತ್ನಾಲ್ಕು ಸಿನಿಮಾ ಬಿಡುಗಡೆಯಾಗತ್ತೆ, ಅದರಲ್ಲೂ ಬಹುಪಾಲು ಸೂಪರ್ ಹಿಟ್ ಸಿನಿಮಾಗಳು ಅಂತಂದರೆ ಪ್ರಭಾಕರ್ ಯಾವ ಎತ್ತರಕ್ಕೆ ಏರಿದ್ರು ಅನ್ನೋದನ್ನು ನೀವು ಗಮನಿಸ್ಕೋಬಹುದು. ಈ ನಾನೇನು ಮೂವತ್ತ್ನಾಲ್ಕು ಸಿನಿಮಾಗಳನ್ನು ಹೇಳಿದೆ, ಇದನ್ನು ನೋಡಿ ಬಹಳ ಪ್ರಭಾವಿತರಾದಂಥವರು ಕೆ ಎಸ್ ಎಲ್ ಸ್ವಾಮಿ. ಅವರು ತಮಿಳಿನಲ್ಲಿ ಶಿವಾಜಿ ಗಣೇಶನ್ ಅಭಿನಯಿಸಿದ ಒಂದು ಚಿತ್ರದ ರೀಮೇಕ್ ಕಾಲ್ ಶೀಟನ್ನು ತಗೊಂಡು ಬಂದಿದ್ದರು. ರಾಜ್ಕುಮಾರ್ ಆ ಪಾತ್ರವನ್ನು ಮಾಡಲಿ ಅಂತ ಅವ್ರಿಗೆ ಆಸೆ ಇತ್ತು. ರಾಜ್ಕುಮಾರನ್ನು ಕೇಳಿದ್ರು, ಆದರೆ ರಾಜ್ಕುಮಾರ್ ಸ್ವಲ್ಪ ನೆಗೆಟಿವ್ ಶೇಡ್ ಇದೆ, ನಾನು ಮಾಡಲ್ಲ ಈ ಪಾತ್ರನ ಅಂದರು. ಇನ್ಯಾರು ರಾಜ್ಕುಮಾರ್ ಅಂಥವ್ರು ಅಭಿನಯಿಸೋದಕ್ಕಾಗಲ್ಲ ಅಂದ ಪಾತ್ರನ ಬೇರೆ ಯಾರು ಒಪ್ತಾರೆ, ಯಾರು ಆಗಲ್ಲ ಅಂತಂದರು. ಆಗ ಒಂದಿನ ಕೆ ಎಸ್ ಎಲ್ ಸ್ವಾಮಿ ಅವ್ರ ಹೆಂಡ್ತಿ ಬಿ ವಿ ರಾಧಾ ಅವರು ಮಾತನಾಡುವಾಗ ರಾಧಾ ಹೇಳಿದ್ರು, ಅರೆ ನೀವು ಪ್ರಭಾಕರ್ ಹತ್ರ ಯಾಕೆ ಮಾಡಿಸ್ಬಾರ್ದು ಅಂತ. ಕೆ ಎಸ್ ಎಲ್ ಸ್ವಾಮಿ ಅವ್ರಿಗೂ ಅನ್ನಿಸ್ತು, ಯಾಕೆ ಪ್ರಭಾಕರನ್ನು ಕೇಳಬಾರ್ದು ಅಂತ ಹೋಗಿ ಪ್ರಭಾಕರನ್ನು ಕೇಳಿದ್ರು. ಪ್ರಭಾಕರ್ ಒಂದು ಸಲ ಒರಿಜಿನಲ್ ಸಿನಿಮಾನ ನೋಡಿ, ಖಂಡಿತ ಇದು ನಾನು ಮಾಡೋ ಪಾತ್ರ ಅಲ್ಲ ಇದು, ನಾನು ಏನಿದ್ರು ವಿಲನ್ ಪಾತ್ರನ ಮಾಡ್ತೀನಿ, ಇದೆಲ್ಲ ಬಹಳ ತ್ಯಾಗಮಯಿ ಘನತೆ ಇರುವಂಥ ಪಾತ್ರ ಅಂದರೆ ಅಷ್ಟೊತ್ತಿಗೆ ಕೆ ಎಸ್ ಎಲ್ ಸ್ವಾಮಿ ನಿರ್ಧರಿಸಿದ್ರು ಪ್ರಭಾಕರೇ ಹೀರೋ ಆಗ್ತಾರೆ ಇದಕ್ಕೆ ಅಂತೇಳಿ. ಅವ್ರಿಗೆ ಹೀರೋಯಿನ್ ಆಗಿದ್ದವರಾದರೂ ಆರ್ತಿ. ಇಡೀ ಗಾಂಧಿನಗರ ಬೆಚ್ಚಿ ಬಿತ್ತು ಕೆ ಎಸ್ ಎಲ್ ಸ್ವಾಮಿ ಮುತ್ತೈದೆ ಭಾಗ್ಯ ಸಿನಿಮಾಕ್ಕೆ ಪ್ರಭಾಕರ್ನ ಹೀರೋ ಮಾಡಿದ್ದಾರೆ ಅಂಥೇಳಿ.
ಒಬ್ಬ ಶಿಸ್ತಿನ ಅಧಿಕಾರಿ, ಹೆಂಡತಿಯನ್ನು ಪ್ರೀತಿಸುವ ಗಂಡ, ಮಕ್ಕಳಿಗೆ ಜವಾಬ್ದಾರಿಯುತ ತಂದೆ, ಎಷ್ಟೊಂದು ಶೇಡ್ ಇರುವಂಥ ಪಾತ್ರ. ಪ್ರಭಾಕರ್ ಬಹಳ ಅದ್ಭುತವಾಗಿ ಆ ಪಾತ್ರವನ್ನು ಮಾಡಿದ್ರು. ಆ ಸಿನಿಮಾ ನೋಡಿದ್ರೆ ನಿಮ್ಗೆ ಇವತ್ತು ಗೊತ್ತಾಗತ್ತೆ. ಪ್ರಭಾಕರ್ಗೆ ಬಿ ಸಿ ಸೆಂಟರ್ನ ಪ್ರೇಕ್ಷಕರಿದ್ದರು. ಇದು ಪ್ರಭಾಕರ್ದೇ ಮಾತು, ನಂದಲ್ಲ. ಎ ಸೆಂಟರ್ನ ಪ್ರೇಕ್ಷಕರು ಸಿಕ್ಕಿದ್ದು ಅವರಿಗೆ ಮುತ್ತೈದೆ ಭಾಗ್ಯ ಸಿನಿಮಾದಿಂದ. ಅದರಲ್ಲೂ ಬಹಳ ದೊಡ್ಡ ಪ್ರಮಾಣದ ಮಹಿಳಾ ಅಭಿಮಾನಿಗಳು ಪ್ರಭಾಕರ್ಗೆ ಸಿಕ್ಕಿದ್ದು ಮುತ್ತೈದೆ ಭಾಗ್ಯದಿಂದ. ಮುತ್ತೈದೆ ಭಾಗ್ಯ ಇಪ್ಪತ್ತೈದು ವಾರಗಳ ಪ್ರದರ್ಶನ ಕಾಣಿಸ್ತು, ಸಿಲ್ವರ್ ಜುಬಿಲಿ ಕಾಣಿಸ್ತು, ಬಹಳ ದೊಡ್ಡ ಯಶಸ್ಸನ್ನು ಕಾಣಿಸ್ತು. ಗೆದ್ದರು ನಿಜ ಪ್ರಭಾಕರ್, ಆದರೆ ಇನ್ನೊಂದು ಸಿನಿಮಾ ಸಿಕ್ಕಲಿಲ್ಲ. ಮತ್ತೆ ವಿಲನ್ ರೋಲಿಗೆ ಅವರು ಬರೋದಕ್ಕೆ ಅನಿವಾರ್ಯ ಆಯಿತು. ಪ್ರಭಾಕರ್ ಅದನ್ನು ಒಪ್ಕೊಂಡ್ರು ಕೂಡ. ಅವರು ಬಹುಶಃ ನಾನು ಈ ಪ್ರಶ್ನೆ ಕೇಳಿದ್ದೆ ಅವ್ರನ್ನ, ನೀವು ಹೀರೋ ಆಗಿ ಯಶಸ್ವಿ ಆದಮೇಲೆ ಮತ್ತೆ ವಿಲನ್ ರೋಲನ್ನು ಬಂದ್ರಲ್ಲ ಅಂತಂದರೆ, ನೋಡಪ್ಪ ನಾನು ಇದನ್ನು ವೃತ್ತಿ ಅಂತ ಒಪ್ಕೊಂಡಿದ್ದೆ, ನನಗೆ ಬೇರೆ ಏನೂ ಕೆಲಸ ಗೊತ್ತಿರಲಿಲ್ಲ, ಹೀರೋ ರೋಲಿಗೆ ನಾನು ಕಾಯ್ಕೊಂಡು ಕೂತಿದ್ರೆ ಆ ಕನ್ನಡದಲ್ಲಿ ಘಟಾನುಘಟಿ ಹೀರೋಗಳಿದ್ರು, Raj Kumar ಇದ್ದರು, Vishnuvardhan ಇದ್ದರು, ಶಂಕರ್ನಾಗ್ ಇದ್ದರು, Ambarish ಇದ್ದರು, ನಮ್ಮನ್ನೆಲ್ಲ ಯಾರು ಕೇಳ್ತಾಯಿದ್ರು ಅವ್ರ ಎದುರಿಗೆ. ಸೊ ನಮಗೆ ಯಥೇಚ್ಛವಾಗಿ ಸಿಗ್ತಾ ಇದ್ದಿದ್ದು ವಿಲನ್ ರೋಲ್. ನಾನು ಬೆಳ್ಳಿ ತೆರೆಯಲ್ಲಿ ಕಾಣಿಸುವಷ್ಟೇ ಮುಖ್ಯ, ನಮ್ಮ ಒಲೆ ಉರಿಯೋದು ಮುಖ್ಯ, ಪಾಕ ಸಂಸಾರ ನಡಿಬೇಕಲ್ಲ ಅಂತ ಹೇಳಿದರು. ಅದಾದ ಮೇಲೆ ಅವರಿಗೆ ಗೆಲುವು ನನ್ನದೇ ಸಿನಿಮಾ ಬಂತು, ಹಸಿದ ಹೆಬ್ಬುಲಿ ಬಂತು, ಗಾಯತ್ರಿ ಮದುವೆ ಬಂತು, ಕರುಣೆ ಇಲ್ಲದ ಕಾನೂನು ಅಂತ ಸಿನಿಮಾ ಬಂತು. ಈ ಥರದ ಸಿನಿಮಾಗಳನ್ನು ಮಾಡ್ತಾ ಇರುವಾಗ ಪಿ ಎಸ್ ಪ್ರಕಾಶ್ ವಿಘ್ನೇಶ್ವರನ ವಾಹನ ಅಂತ ಸಿನಿಮಾ ಮಾಡಿದ್ರು. ಅದು ಗ್ರಾಫಿಕ್ಸ್ ಇಲ್ಲದೆ ಇರುವಂಥ ಕಾಲ ಅದು. ನೂರಾರು ಇಲಿಗಳನ್ನು ತಗೊಂಡು ಬಂದು ಆ ಸಿನಿಮಾನ ಮಾಡಿದರು. ಪ್ರಭಾಕರ್ ಅಂತ ಹೀರೋಗಿ ಯಶಸ್ವಿಯಾದಂಥ ಒಬ್ಬ ನಾಯಕನನ್ನು ಇಲಿಗಳು ಸಾಯಿಸುತ್ತೆ ಅನ್ನೋದನ್ನು ಪ್ರಭಾಕರ್ ಅಭಿಮಾನಿಗಳು, ಪ್ರೇಕ್ಷಕರು ಒಪ್ಕೊಳ್ಳಿಲ್ಲ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ, Raj Kumar ಅವರು ಆ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅಭಿಮಾನಿಗಳು ದೊಡ್ಡ ಸ್ವರದಲ್ಲಿ ಎದ್ದು ನಿಂತು, ಇಲ್ಲ ಪ್ರಭಾಕರ್ ಇನ್ಮೇಲೆ ಅಂಥ ಸಿನಿಮಾದಲ್ಲಿ ಮಾಡಲ್ಲ ಅಂತ ನಮಗೆ ಪ್ರಾಮಿಸ್ ಮಾಡಬೇಕು ಅಂತಂದರು. ರಾಜ್ಕುಮಾರ ಹೇಳಿದ್ರು, ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಪ್ರಭಾಕರ್ಗೆ ಇಷ್ಟು ದೊಡ್ಡ ಅಭಿಮಾನಿಗಳಿದ್ದಾರೆ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಚಿತ್ರರಂಗದವರು ಅಂಥೇಳಿ. ಈ ಘಟನೆ ಬಿ ಎನ್ ಗಂಗಾಧರ್ ಅನ್ನುವ ನಿರ್ಮಾಪಕರಿಗೆ ಒಂದು ಸಿನಿಮಾ ಮಾಡೋದಕ್ಕೆ ಪ್ರೇರಣೆ ಕೊಡ್ತು. ಆ ಸಿನಿಮಾ ಜಿದ್ದು. ಇದು ಜೈಮಾಲಾ ಅವರು ಪ್ರಭಾಕರ್ಗೆ ನಾಯಕಿಯಾಗಿ ನಟಿಸಿದಂಥ ಮೊದಲ ಸಿನಿಮಾ ಇದು. ಕಾರವಾರ ಗೋವಾದಲ್ಲಿ ಶೂಟಿಂಗು, ಬಹಳ ದೊಡ್ಡ ದೊಡ್ಡ ಸೆಟ್ಗಳು. ಇದು ಈ ಸಿನಿಮಾದಲ್ಲಿ ಒಂದು ಘಟನೆನ ಗಂಗಾಧರ್ ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇದ್ದರು. ಹುಲಿ ಜೊತೆ ಸೆಣಸಾಡುವ ಒಂದು ಸಂದರ್ಭ ಇತ್ತು. ಅಲ್ಲಿ ಒಬ್ಬನು ನಾರ್ಮಲಿ ಈ ಥರ ಹುಲಿ ಜೊತೆಗೆ ಸೆಣಸಾಡೋದು ನಾರ್ಮಲಿ ಡೆಮಿ ಕ್ಯಾರೆಕ್ಟರ್ಗಳನ್ನು ಇಟ್ಕೊಂಡು ಮಾಡ್ತಾರೆ, ಡ್ಯೂಪ್ಗಳನ್ನು ಇಟ್ಕೊಂಡು ಮಾಡ್ತಾರೆ. ಪ್ರಭಾಕರ್ ಸ್ವತಃ ಫೈಟರಾಗಿ ಅನೇಕ ಪಾತ್ರಗಳನ್ನು ಮಾಡಿದ್ರಿಂದ ಅವರು ಯಾವತ್ತೂ ಡ್ಯೂಪ್ಗಳನ್ನು ಬಳಸ್ತಿರಲಿಲ್ಲ, ನೇರವಾಗಿ ಅವರೇ ಹೋರಾಟ ಮಾಡೋರು. ಆ ಹುಲಿ ಇದ್ದಕ್ಕಿದ್ದಂಗೆ ಕೆರಳು ಬಿಡ್ತು. ಈಗ ತರಬೇತುದಾರನ ಕಂಟ್ರೋಲಿಗೆ ಸಿಗ್ತಾ ಇಲ್ಲ. ಪ್ರಭಾಕರ್ ನಿಜವಾಗಿಯೂ ಫೈಟಿಂಗ್ ಮಾಡಿ ಹುಲಿಯನ್ನು ಮಣಿಸಿದ್ರು. ಬಹುಶಃ ನಿಜವಾಗಿಯೂ ಫೈಟ್ ಮಾಡಿ ಹುಲಿಯನ್ನು ಮಣಿಸಿದ ನಾಯಕ ಏನಾದರೂ ಭಾರತೀಯ ಚಿತ್ರರಂಗದಲ್ಲಿದ್ದರೆ ಅದು ಪ್ರಭಾಕರ್ರೇ. ಯಾಕಂದರೆ ತೆರೆ ಮೇಲೆಲ್ಲ ಹೀರೋ ಆಗ್ತಾರೆ, ಪ್ರಭಾಕರ್ ನಿಜವಾಗ್ಲೂ ತೆರೆ ಹಿಂದೆ ಕೂಡ ಹೀರೋ ಆಗಿದ್ದರು. ಜಿದ್ದು ಎಪ್ಪತ್ತೈದು ದಿನ ಕನ್ನಡದಲ್ಲಿ ಹೋಯಿತು. ಆಂಧ್ರ ಪ್ರದೇಶದಲ್ಲಿ ಅದು ತೆಲುಗಿನಲ್ಲಿ ಡಬ್ಬಾಗಿ ನೂರು ದಿನಗಳ ಪ್ರದರ್ಶನವನ್ನು ಕಾಣ್ತು. ಜಿದ್ದು ಪ್ರಭಾಕರ್ ಜೀವನದಲ್ಲಿ ಒಂದು ರೀತಿ ತಿರುವನ್ನು ತಂದುಕೊಟ್ಟ ಸಿನಿಮಾ ಅಂತ ಹೇಳ್ಬೋದು. ಸೊ ಪ್ರಭಾಕರ್ ಈ ತಿರುವಿನ ನಂತರ ಹೇಗೆ ಬೆಳೆದರು ಅನ್ನೋದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ.